ಅನು ಪಾರ್ವತಿ ಮಗ ನವೀನ್ನ ಮದ್ವೆ ಆಗಿ ಅವಳ ಮನೆಗೆ ಸೊಸೆಯಾಗಿ ಬಂದಿರ್ತಾಳೆ. ಅನು ಮತ್ತೆ ನವೀನ್ ಮದ್ವೆ ತುಂಬಾ ಗ್ರ್ಯಾಂಡ್ ಆಗಿರತ್ತೆ. ಮಾರನೇ ದಿನ ಪಾರ್ವತಿ ಮನೆಗೆ ಅವಳ ಪಕ್ಕದ ಮನೆ ಸವಿತಾ ಬರ್ತಾಳೆ. ಬಾ ಸವಿತಾ, ಕೂತ್ಕೋ ಬಾ. ಪಾರ್ವತಿ, ಅಂತೂ ಇಂತೂ ಮಗನ್ ಮದ್ವೆ ಮಾಡಿ ಅತ್ತೆ ಆಗಿ ಪ್ರಮೋಷನ್ ತಗೊಂಡ್ಬಿಟ್ಟೆ. ಹ್ಞೂ ಸವಿತಾ, ಮಗನ್ ಮದ್ವೆ ಆದ್ಮೇಲೆ ಏನೋ ಒಂಥರ ಸಮಾಧಾನ, ಇಲ್ಲಾಂದ್ರೆ ಬರೀ ಅವ್ನ್ ಮದ್ವೆದೇ ಚಿಂತೆ ಮಾಡ್ತಿರ್ತಿದ್ದೆ. ಹೌದು, ಎಲ್ಲಿ ನಿನ್ ಸೊಸೆ ಕಾಣ್ತಾನೆ ಇಲ್ಲ? ಅವಳ ಇನ್ನೂ ಎದ್ದಿಲ್ಲ, ಮಲ್ಗಿದಾಳೆ. ಏನು, ನಿನ್ ಸೊಸೆ ಇನ್ನೂ ಎದ್ದಿಲ್ವಾ? ಮಲ್ಗೆ ಇದ್ದಾಳ? ಸರಿ ಹೋಯ್ತು, ಅತ್ತೆಯಾಗಿ ಪಾರ್ವತಿ ಸೊಸೆಗೆ ನೀನ್ ಇಷ್ಟು ಲೂಸ್ ಬಿಟ್ಬಿಟ್ರೆ ಮುಗೀತು. ಸ್ವಲ್ಪ ಸೊಸೆನ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ ಪ್ರಯತ್ನ ಮಾಡು ಈಗ್ಲಿಂದನೇ. ಏನೋ ನಾನು ಹೇಳೋದ್ ಹೇಳಿದ್ದೀನಿ, ನೀನೇ ಯೋಚನೆ ಮಾಡಿ ನೋಡಮ್ಮ ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಅದಿರ್ಲಿ ಬಿಡು. ಸವಿತಾ, ಕೂತ್ಕೊ, ಟೀ ಮಾಡ್ಕೊಂಡು ಬರ್ತೀನಿ. ಬೇಡ ಬಿಡು ಪಾರ್ವತಿ, ನಾನೇನೋ ನಿನ್ ಸೊಸೆನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅವಳಿನ್ನೂ ಮಲ್ಗಿದಾಳಲ್ಲ, ಇನ್ನೊಂದ್ಸಲ ಬಂದು ಮಾತಾಡ್ಸ್ತೀನಿ ಬಿಡು. ನಾನಿನ್ ಹೊರಡ್ತೀನಿ. ಸರಿ. ಅಷ್ಟೊತ್ತಿಗೆ ಅನು ಕೂಡ ಎದ್ದು ಬರ್ತಾಳೆ. ಅನು, ಇವತ್ತೇನು ತಡವಾಗಿ ಎದ್ದಿದ್ಯಾ? ಪರವಾಗಿಲ್ಲ, ಹೋಗ್ಲಿ ಬಿಡಮ್ಮ. ಆದ್ರೆ ನಾಳೆಯಿಂದ ಒಂದ್ ಸ್ವಲ್ಪ ಬೇಗ ಹೇಳಮ್ಮ. ಅದೇನಂದ್ರೆ ನಮ್ಮನೇಲಿ ಮೊದ್ಲಿಂದನೂ ಹೆಣ್ಮಕ್ಳು ಬೆಳಗ್ಗೆ ಬೇಗ ಹೇಳ್ಬೇಕು ಅನ್ನೋದನ್ನೇ ನಾವು ಪಾಲಿಸ್ಕೊಂಡು ಬಂದಿದ್ದೀವಿ. ಸರಿ ಅತ್ತೆ, ಇನ್ಮೇಲೆ ನಾನು ಲೇಟಾಗಿ ಹೇಳಲ್ಲ, ನೀವು ಹೇಳ್ದಾಗೆ ಬೇಗ ಹೇಳ್ತೀನಿ. ಆಯ್ತಮ್ಮ, ಈಗ ಹೋಗಿ ಫ್ರೆಶ್ ಆಗಿ ಒಂದ್ ಸ್ವಲ್ಪ ಎಲ್ಲರಿಗೂ ತಿಂಡಿ ರೆಡಿ ಮಾಡ್ಬಿಡಮ್ಮ. ಅಷ್ಟೊತ್ತಿಗಲ್ಲಿಗೆ ಅನು ಅಣ್ಣ ಅಭಿ ಬರ್ತಾನೆ. ಅವನ ಜೊತೆ ಅವನ ಫ್ರೆಂಡ್ಸ್ ಕೂಡ ಇರ್ತಾರೆ.
ಏನು, ನನ್ನ ತಂಗಿ ಅಡುಗೆ ಮಾಡ್ಬೇಕಾ? ಅವಳ್ಯಾಕ್ರಿ ಮಾಡ್ಬೇಕು? ಗನ್ ಗನ್ ಎತ್ಬಿಡ್ತೀನಿ.
ಅಭಿ ಮತ್ತೆ ಅವನ ಫ್ರೆಂಡ್ಸ್ನ ನೋಡಿ ಪಾರ್ವತಿ ಹೆದರ್ಕೊಂಡ್ಬಿಡ್ತಾಳೆ. ಅಭಿ, ನೀನಪ್ಪ? ಬಾ ಬಾ. ಯಾಕಪ್ಪ ಕೋಪ ಮಾಡ್ಕೋತೀಯಾ? ಅಡಿಗೆ ತಾನೇ, ಅದನ್ನ ನಾನೇ ಮಾಡ್ತೀನಿ. ಅನು ನನ್ಗೊಂದ್ ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ಸಹಾಯ ಮಾಡ್ತಾಳೆ ಅಷ್ಟೇ. ಇನ್ನು ಮನೆಗೆ ಹೊಸದಾಗಿ ಬಂದಿರೋ ಸೊಸೆ ಹತ್ರ ನಾನು ಹೇಗಪ್ಪ ಕೆಲಸ ಮಾಡ್ಸಕ್ಕಾಗತ್ತೆ ಅಲ್ವಾ? ಬೇಡ ಅತ್ತೆ, ನಾನೇ ಎಲ್ಲ ಮಾಡ್ತೀನಿ, ನೀವು ಆರಾಮಾಗಿರಿ. ಹೌದು ಅಣ್ಣ, ನೀನೇನು ಇಷ್ಟು ಬೆಳಗ್ಗೆ ಬೆಳಗ್ಗೆ ಈ ಕಡೆ ಬಂದಿದ್ಯಾ?
ಏನಿಲ್ಲಮ್ಮ, ನೀನ್ ಇಲ್ಲಿ ಹೇಗಿದ್ಯಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆರಾಮಾಗಿದ್ಯಾ ತಾನೇ? ಇಲ್ಲಿ ನಿನಗೆ ಯಾವ ತೊಂದರೆನೂ ಇಲ್ಲ ಅಲ್ವಾ? ಹಾಗೇನಾದ್ರೂ ಇದ್ರೆ ಹೇಳು, ಹಂಗೆ ಗನ್ ಎತ್ತು ಬಿಡ್ತೀನಿ.
ಇವನೇನಪ್ಪ ಮಾತೆತ್ತಿದ್ರೆ ಗನ್ನು ಗನ್ನು ಅಂತಾನೆ.
ಹೇಳಮ್ಮ, ಯಾಕೆ ಸುಮ್ಮನೆ ನಿಂತಿದ್ಯಾ?
ಇಲ್ಲ ಅಣ್ಣ, ನಾನಿಲ್ಲಿ ಆರಾಮಾಗಿದ್ದೀನಿ, ನನ್ಗಿಲ್ಲಿ ಯಾವ ತೊಂದ್ರೆನೂ ಇಲ್ಲ.
ಸರಿ ನಮ್ಮ, ಹಾಗಾದ್ರೆ ನಾನು ನಿನ್ನ ಹೊರಡ್ತೀನಿ. ನೋಡು, ನಿನಗಿಲ್ಲಿ ಏನೇ ಒಂದು ಸಣ್ಣ ತೊಂದರೆ ಆದರೂ ಜಸ್ಟ್ ಮನೆಯಿಂದ ಆಚೆ ಬಂದು ಒಂದು ಕೂಗ್ ಹಾಕು, ಹಂಗೆ ಬಂದ್ಬಿಡ್ತೀನಿ ಗನ್ ಹಿಡ್ಕೊಂಡು.
ಸರಿ ಅಣ್ಣ.
ನಡೀರೋ, ಹೋಗೋಣ.
ಅಲ್ಲಮ್ಮ ಅನು, ನಿಮ್ಮಣ್ಣ ಅಷ್ಟೊಂದ್ ಜನ ಹುಡುಗರನ್ನ ಕರ್ಕೊಂಡು ಯಾಕೆ ಬಂದಿದ್ದ? ಇಲ್ಲಿ ಯಾರಿಂದನಾದ್ರೂ ಏನಾದ್ರೂ ತಪ್ಪಾಗಿತ್ತಾ? ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ಅತ್ತೆ. ಅಣ್ಣನ ಜೊತೆ ಬಂದಿದ್ರಲ್ಲ ಅವರೆಲ್ಲರೂ ಅಣ್ಣನ ಫ್ರೆಂಡ್ಸು. ಅಣ್ಣನ್ಗಂತೂ ಈ ಊರಲ್ಲಿ ಎಲ್ಲಾ ಏರಿಯಾದಲ್ಲೂ ಫ್ರೆಂಡ್ಸ್ ಇದ್ದಾರೆ. ಅವನು ಒಬ್ಬನೇ ಯಾವಾಗ್ಲೂ ಓಡಾಡೋದೇ ಇಲ್ಲ. ಅವನ ಜೊತೆ ಒಂದು 4-5 ಜನನಾದ್ರೂ ಇದ್ದೇ ಇರ್ತಾರೆ. ಸರಿ ಅತ್ತೆ, ಹಾಗಾದ್ರೆ ನಾನು ಹೋಗಿ ಫ್ರೆಶ್ ಆಗಿ ತಿಂಡಿ ಮಾಡ್ತೀನಿ. ಅಲ್ಲಮ್ಮ, ನಿಮ್ಮಣ್ಣ ಈಗ ತಾನೇ ಬಂದು ನಿನ್ನ ಹತ್ರ ಕೆಲಸ ಮಾಡಿಸ್ಬೇಡಿ ಅಂತ ಆವಾಜ್ ಹಾಕೋದ? ಅಯ್ಯೋ, ಹೋಗ್ಲಿ ಬಿಡಿ ಅತ್ತೆ, ಅದನ್ನೆಲ್ಲ ಏನ್ ಸೀರಿಯಸ್ ಆಗಿ ತಗೋತೀರಾ? ಸ್ವಲ್ಪ ಹೊತ್ತಲ್ಲಿ ಅವ್ರ ಮನೆಗೆ ಮಹೇಶ್ ಮತ್ತೆ ಚಿತ್ರ ಅನ್ನೋ ಗಂಡ ಹೆಂಡತಿ ಬರ್ತಾರೆ.
ಹಲೋ ಮೇಡಮ್, ಯಾರಿದ್ದೀರಾ ಮನೇಲಿ?
ಯಾರು ಯಾರು ನೀವು? ಏನಾಗ್ಬೇಕಿತ್ತು?
ಮೇಡಮ್, ಅದು ಇಲ್ಲಿ ಮನೆ ಖಾಲಿ ಇದೆ ಅಂತ ಗೊತ್ತಾಯಿತು. ನಾವು ಮನೆ ಹುಡುಕ್ತಾ ಇದ್ವಿ, ಹಾಗಾಗಿ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಓ ಹೌದಾ? ಹೂನಪ್ಪ, ನಮ್ಮ ಮೇಲ್ಗಡೆ ಮನೆನೇ ನಾವು ಬಾಡಿಗೆ ಕೊಡ್ತಾ ಇರೋದು. ಇವ್ರು ಯಾರು? ನಿಮ್ಮ ಹೆಂಡತಿನ? ನೀವಿಬ್ಬರೇ ಇರ್ತೀರಾ? ಎಷ್ಟು ಜನ ಇರ್ತೀರಾ ಮನೇಲಿ?
ಹ್ಞೂ ಮೇಡಮ್, ಇವಳು ನನ್ನ ಹೆಂಡತಿ ಚಿತ್ರ ಅಂತ, ನಾವಿಬ್ಬರೇ ಇರ್ತೀವಿ.
ಹೌದಾ, ಸರಿ ಆಯ್ತು, ಬನ್ನಿ ಮನೆ ತೋರಿಸ್ತೀನಿ. ಪಾರ್ವತಿ ಅವರಿಬ್ಬರನ್ನು ಮೇಲ್ಗಡೆ ಕರ್ಕೊಂಡು ಬಂದು ಮನೆನೆಲ್ಲ ತೋರಿಸ್ತಾಳೆ. ಹೇಗನ್ನಿಸ್ತಪ್ಪ ಮನೆ?
ಮನೆ ಚೆನ್ನಾಗಿದೆ.
ಸರಿ, ಹಾಗಾದ್ರೆ ಬನ್ನಿ ಕೆಳಗಡೆ ಹೋಗಿ ಮಾತಾಡೋಣ. ನೋಡಪ್ಪ, ಇದು ಕೆಳಗಡೆ ಮನೆ. ಇಲ್ಲಿ ನಾನು, ನನ್ನ ಮಗ, ಸೊಸೆ ಇಷ್ಟು ಜನ ಇರ್ತೀವಿ. ನೋಡಪ್ಪ, ನಮಗೆ ಈ ಗಲಾಟೆ, ಜಗಳ, ದೊಂಬಿ, ರೌಡಿಗಳ ಥರ ಆಡೋದು ಇಂಥವೆಲ್ಲ ಇಷ್ಟ ಆಗಲ್ಲ. ನಾವು ಶಾಂತಿ ಸಮಾಧಾನದಿಂದ ಇರೋ ಜನ. ಈ ಜಗಳ ಗಲಾಟೆ ಮಾಡೋ ಜನ ಅಂದ್ರೆ ನಾವು ಒಂದ್ ಸ್ವಲ್ಪ ಮಾರ್ ದೂರನೇ ಇರ್ತೀವಿ. ಅದಕ್ಕೆ ನಮ್ಮ ಮನೆಗೆ ಬಾಡಿಗೆಗೆ ಬರೋರು ಅದೇ ಥರ ಇರಬೇಕು, ಅದೇ ಥರ ಇರೋ ಜನ ಬರಬೇಕು ಅನ್ನೋದು ನನ್ನ ಆಸೆ. ನಮಗೂ ಇಂಥ ವಾತಾವರಣನೇ ಬೇಕಿತ್ತು, ನಿಮ್ಮಂಥ ಓನರೇ ಬೇಕಿತ್ತು. ಅವಾಗ ತಾನೇ ನಾವು ಇದನ್ನೆಲ್ಲ ನಮ್ಮ ವಶ ಮಾಡ್ಕೊಳಕ್ ಸಾಧ್ಯ. ಏನು ವಶ ಮಾಡ್ಕೊಳ್ಳೋದ? ಏನಮ್ಮ, ಏನ್ ಹೇಳ್ತಾ ಇದೀಯಾ?
ಅಂದರೆ ಅವಳು ಹೇಳ್ತಾ ಇರೋದು ಇಲ್ಲಿ ಇರ್ಬೋದು ಅಂತ, ಆರಾಮಾಗಿರ್ಬೋದು ಅಂತ.
ಓ ಹಾಗಾ, ಸರಿ ಸರಿ,
ನಮಗೂ ಅಷ್ಟೇ, ಈ ಗಲಾಟೆ ಜಗಳ ಗಿಗಳ ಅಂದರೆ ಆಗ ಬರೋದೇ ಇಲ್ಲ. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಬಿಡಿ.
ಆಯ್ತಪ್ಪ. ಹಾಗಾದ್ರೆ ಮನೆ ನಿಮಗೆ ಇಷ್ಟ ಆಗಿದೆಯಲ್ಲ?
ಹ್ಞೂನಮ್ಮ, ಇಷ್ಟ ಆಗಿದೆ. ಬಾಡಿಗೆ ಅಡ್ವಾನ್ಸ್ ಎಷ್ಟು ಅಂತ ಹೇಳಿದ್ರೆ?
ಬಾಡಿಗೆ ನಾನೇನು ಜಾಸ್ತಿ ಹೇಳ್ತಾ ಇಲ್ಲಪ್ಪ, ಸಣ್ಣ ಮನೆ ಅಲ್ಲ, ಒಂದು 6,000 ಬಾಡಿಗೆ ಕೊಡಿ. ಅಡ್ವಾನ್ಸು ಏನು ಜಾಸ್ತಿ ಬೇಡ, ಒಂದು 15,000 ಕೊಡಪ್ಪ ಸಾಕು.
ಸರಿ ತಗೊಳ್ಳಿಮ್ಮ ಅಡ್ವಾನ್ಸು, ನಾವು ಇವತ್ತೇ ಮನೆಗೆ ಶಿಫ್ಟ್ ಆಗಿಬಿಡ್ತೀವಿ.
ಆಯ್ತಪ್ಪ, ಒಳ್ಳೇದಾಗ್ಲಿ ನಿಮಗೆ. ಮಹೇಶ್ ಮತ್ತೆ ಚಿತ್ರ ಅವತ್ತಿನ ದಿನನೇ ಆ ಮನೆಗೆ ಶಿಫ್ಟ್ ಆಗ್ತಾರೆ.
ಮೇಡಮ್ ಅವರೇ, ಇವು ಒಂದಷ್ಟು ವೇಸ್ಟ್ ಸಾಮಾನುಗಳು, ಇವನ್ನ ಹೊರಗಡೆ ಎಸಿಬೇಕಿತ್ತು. ಎಲ್ಲಿ ಎಸೆಯೋದು ಅಂತ ಗೊತ್ತಾಗ್ಲಿಲ್ಲ, ಅದನ್ನೇ ನಿಮ್ಮ ಹತ್ರ ಕೇಳೋಣ ಅಂತ ಬಂದೆ.
ಇಲ್ಲೇ ಮನೆಯಿಂದ ಸ್ವಲ್ಪ ಕೆಳಗಡೆ ಹೋದ್ರೆ ಅಲ್ಲಿ ಕಸ ಹಾಕಕ್ಕೆ ಒಂದು ಜಾಗ ಮಾಡಿದಾರಪ್ಪ, ಅಲ್ಲಿ ತಗೊಂಡೋಗಿ ಹಾಕ್ಬಿಡು. ಅಷ್ಟೊತ್ತಿಗೆ ಅಭಿ ತನ್ನ ಫ್ರೆಂಡ್ಸ್ ಜೊತೆ ಅಲ್ಲಿಗೆ ಬರ್ತಾನೆ.
ಯಾರನ್ನ ಎಸಿಬೇಕು ಹೇಳಿ? ಹಂಗೆ ಗನ್ ತೆಗೆದು ಶೂಟ್ ಮಾಡಿ ಬಿಸಾಕ್ಬಿಡ್ತೀನಿ.
ಅಪ್ಪ ಅಭಿ, ನಿನ್ ಗನ್ ಹೆಸರು ಹೇಳ್ದೆ ನಿನಗೆ ಮಾತಾಡಕ್ಕೆ ಬರಲ್ವೇನೋ? ಅಣ್ಣ ಕಸ ಎಸೆಯೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ, ಬೇರೆ ಏನಿಲ್ಲ. ಅದ್ ಸರಿ, ನೀನೇನ್ ಇದ್ದಕ್ಕಿದ್ದ ಹಾಗೆ ಬಂದಿದ್ಯಾ?
ಏನಿಲ್ಲಮ್ಮ, ಇಲ್ಲೇ ಹತ್ರದಲ್ಲೇ ಫ್ರೆಂಡ್ಸ್ ಜೊತೆ ಕೂತ್ಕೊಂಡಿದ್ದೆ. ಇದ್ದಕ್ಕಿದ್ದ ಹಾಗೆ ಸಿಕ್ಕಾಪಟ್ಟೆ ಹಸಿವಾಯ್ತು, ಹಾಗಾಗಿ ನಿಮ್ಮನೇಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಪಾರ್ವತಿ ಆಂಟಿ ಬೇರೆ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರಂತೆ, ಅದಕ್ಕೆ ರುಚಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಅದಕ್ಕೇನಪ್ಪ, ಊಟ ಮಾಡ್ಕೊಂಡು ಹೋಗಂತೆ. ನಾನು ಈಗಲೇ ಹೋಗಿ ಅಡುಗೆ ಎಲ್ಲ ರೆಡಿ ಮಾಡ್ತೀನಿ. ಅತ್ತೆ ಬೇಡ ಬಿಡಿ ಅತ್ತೆ, ನಾನೇ ಅಡುಗೆ ಮಾಡ್ತೀನಿ.
ಅನು, ಆಂಟಿನೇ ಮಾಡ್ತಾರೆ ಬಿಡು. ಈ ಏಜಲ್ಲಿ ಕೆಲಸ ಮಾಡೋದ್ರಿಂದ ಅವ್ರಿಗೆ ಇನ್ನೂ ಎನರ್ಜಿ ಬರುತ್ತೆ. ಅಷ್ಟಕ್ಕೂ ನಾನು ಆಂಟಿ ಕೈ ರುಚಿ ನೋಡ್ಬೇಕು ಅಂತಾನೆ ಬಂದಿರೋದು.
ಆಯ್ತಪ್ಪ, ನಾನೇ ಮಾಡ್ತೀನಿ. ಅಣ್ಣ ತಂಗಿ ಇಬ್ರು ಮಾತಾಡ್ತಾ ಕೂರ್ತಾರೆ. ಪಾರ್ವತಿ ಅಡುಗೆ ಕೆಲಸನೆಲ್ಲ ಮಾಡಿ ಮುಗಿಸ್ತಾಳೆ. ಅಭಿ, ಆರಾಮಾಗಿ ಊಟ ಮಾಡಪ್ಪ.
ಆಂಟಿ, ಅಡುಗೆ ಅಂತೂ ಸಖತ್ ರುಚಿಯಾಗಿದೆ ಆಂಟಿ, ಬಹಳ ಚೆನ್ನಾಗಿದೆ. ನನ್ಗಂತೂ ಗನ್ ಹಿಡ್ಕೊಂಡು ಶೂಟ್ ಮಾಡ್ದಷ್ಟೇ ಖುಷಿ ಆಯ್ತು.
ಅಪ್ಪ ಅಭಿ, ನಿನ್ ಬಂದೂಕ್ ಹೆಸರು ಎತ್ತದ್ ಬಿಟ್ಟು ಆರಾಮಾಗಿ ಊಟ ಮಾಡಪ್ಪ. ಊಟ ಮಾಡ್ತಾನಾದ್ರೂ ನಿನ್ ಬಂದೂಕ್ನ ಮರ್ತು ಊಟ ಮಾಡಪ್ಪ. ಇದನ್ನೆಲ್ಲ ನೋಡ್ಕೊಂಡು ಬಂದು ಚಿತ್ರ ಮತ್ತೆ ಮಹೇಶ್ ಮಾತಾಡ್ಕೋತಾರೆ. ಅಲ್ರಿ, ಈಗ ನಮ್ಮ ಓನರ್ ಮನೆಗೆ ಬಂದಿದ್ನಲ್ಲ, ಆ ಹುಡುಗ ಯಾರಿರ್ಬೋದು ಅಂತ ನೋಡಕ್ ಒಳ್ಳೆ ರೌಡಿ ತರ ಕಾಣ್ತಿದ್ದ.
ಹ್ಞೂ ಕಣೆ, ನನಗೂ ಅವನು ನೋಡಿ ಅವನು ಯಾರೋ ಈ ಏರಿಯಾದಲ್ಲಿ ದೊಡ್ಡ ರೌಡಿನೇ ಇರ್ಬೋದೇನೋ ಅಂತ ಅನ್ನಿಸ್ತು.
ನೋಡಿ, ಅವನು ಇವ್ರ ಮನೆಗೆ ಬರೋದನ್ನ ನಾವು ಹೇಗಾದ್ರೂ ಮಾಡಿ ತಡಿಬೇಕು. ಇಲ್ಲ ಅಂದ್ರೆ ನಮ್ ಕೆಲ್ಸಕ್ಕೆ, ನಮ್ಮ ಉದ್ದೇಶಕ್ಕೆ ಅವನಿಂದ ತೊಂದರೆ ಆಗ್ಬೋದೇನೋ ಅಂತ ನನ್ಗನ್ಸುತ್ತೆ.
ಹೌದು, ನೀನು ಸರಿಯಾಗೇ ಹೇಳ್ತಾ ಇದೀಯ. ನಾನು ಗಮನಿಸಿದ ಹಾಗೆ ಪಾರ್ವತಿ ಆಂಟಿ ಆ ಹುಡುಗನ ವಿಷಯದಲ್ಲಿ ಅಷ್ಟು ಸಮಾಧಾನವಾಗಿದ್ದ ಹಾಗಿಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಪಾರ್ವತಿ ಆಂಟಿ ಕಿವಿ ಊದಿ ಅವ್ರ ಕಡೆಯಿಂದ ಅವನು ಅವ್ರ ಮನೆಗೆ ಬರೋದನ್ನ ತಡಿಬೇಕು.
ಹೌದು, ಹಾಗೆ ಮಾಡೋಣ. ಒಂದಿನ ಚಿತ್ರ ಸಮಯ ನೋಡ್ಕೊಂಡು ಪಾರ್ವತಿ ಹತ್ರ ಬರ್ತಾಳೆ. ಆಂಟಿ, ನಾನು ನಿಮ್ಮ ಹತ್ರ ಕೇಳ್ಬೇಕು ಅಂತಾನೆ ಇದ್ದೆ. ಅದೇ ನಿನ್ನೆ ನಿಮ್ಮ ಮನೆಗೆ ಒಂದ್ ಹುಡುಗ ಒಂದಷ್ಟು ಅವ್ನ ಫ್ರೆಂಡ್ಸ್ ಜೊತೆ ಬಂದಿದ್ನಲ್ಲ, ಅವ್ನು ನೋಡಕ್ಕೊಳ್ಳೆ ರೌಡಿ ತರ ಇದ್ದ. ಅವನು ನಿಮ್ಮನೆಗೆ ಯಾಕೆ ಬಂದಿದ್ದ? ಆ ಹುಡುಗನ ಬಗ್ಗೆ ನಾನು ಏನಂತ ಹೇಳಮ್ಮ, ಅವನು ನನ್ನ ಸೊಸೆ ಇದ್ದಾಳಲ್ಲ, ಅವಳ ಅಣ್ಣ. ಅವನು ಯಾವಾಗ ಬರ್ತಾನೆ ಹೋಗ್ತಾನೆ ಅಂತಾನೆ ಗೊತ್ತಾಗಲ್ಲ, ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷ ಆಗ್ಬಿಡ್ತಾನೆ. ಮಾತೆತ್ತಿದ್ರೆ ಗನ್ನು ಪಿಸ್ತೂಲು ಅಂತ ಅಂತಾನೆ. ಅವನ್ನೆಲ್ಲ ಕೇಳ್ತಾ ಇದ್ರೆ ನನಗೆ ಹೆದರಿಕೆ ಆಗುತ್ತೆ. ಅವ್ನು ಮಾತಾಡೋದೇ ನಂಗೆ ಇಷ್ಟ ಆಗಲ್ಲಮ್ಮ. ಮಾತೆತ್ತಿದ್ರೆ ಗನ್ನು ಅಂತಾನೆ. ಏನ್ ಮಾಡೋದು, ಏನು ಹೇಳಕ್ಕಾಗ್ದೆ ಎಲ್ಲ ಸಹಿಸ್ಕೊಂಡು ಸುಮ್ಮನೆ ಇದ್ದೀನಿ. ಅಯ್ಯೋ ಆಂಟಿ, ಯಾಕೆ ಈ ಥರ ಹೆದರ್ಕೊಂಡು ಸುಮ್ಮನೆ ಇದ್ದೀರಾ? ನನಗೂ ಅವ್ನು ನೋಡಿದ ಕೂಡ್ಲೇನೆ ಅವ್ನು ದೊಡ್ಡ ರೌಡಿನೇ ಅಂತ ಅನ್ನಿಸ್ತು. ಆ ಥರ ರೌಡಿಗಳೆಲ್ಲ ಮನೆಗೆ ಬಂದು ಹೋಗ್ತಾ ಇದ್ರೆ ಇಲ್ಲಿ ಅಕ್ಕಪಕ್ಕ ಜನ ಏನ್ ಅನ್ಕೊಳಲ್ಲ ಹೇಳಿ ಆಂಟಿ? ಹೌದಲ್ಲ, ಅಕ್ಕಪಕ್ಕದವರೆಲ್ಲ ಏನ್ ಅನ್ಕೊಳಲ್ಲ, ಅದ್ರ ಬಗ್ಗೆ ನಾನು ಯೋಚನೆನೇ ಮಾಡಿಲ್ಲ ನೋಡು. ಇಲ್ಲಮ್ಮ, ಇನ್ನು ನಾನು ಸುಮ್ಮನಿರಲ್ಲ. ನನ್ನ ಮಗನ ಹತ್ರ ಮಾತಾಡಿ ಆ ಅಭಿ ಇಲ್ಲಿ ಬರೋದನ್ನ ನಿಲ್ಲಿಸ್ತೀನಿ. ಮೊದ್ಲ ಕೆಲಸ ಮಾಡಿ. ಸರಿ ಆಂಟಿ, ನನಗೊಂದು ಸ್ವಲ್ಪ ಅಡುಗೆ ಕೆಲಸ ಇದೆ, ನಾನಿನ್ ಬರ್ತೀನಿ. ನಿಮಗೆ ಈ ವಿಷಯನ ಹೇಳಿ ನಿಮ್ಮನ್ನು ಸ್ವಲ್ಪ ಎಚ್ಚರಿಸೋಣ ಅಂತಾನೆ ನಾನು ಬಂದಿದ್ದು. ಸರಿನಮ್ಮ.
ಮಾರನೇ ದಿನನೇ ಪಾರ್ವತಿ ಮಗನ ಹತ್ರ ಹೇಳ್ತಾಳೆ,
ಅಮ್ಮ, ಏನೋ ಮಾತಾಡ್ಬೇಕು ಅಂತ ಹೇಳ್ತಿದ್ದೆ, ಏನು?
ಮಗನೇ, ನಾನು ಹಿಂಗೆ ಅಂತೀನಿ ಅಂತ ನೀನು ಏನು ಅನ್ಕೋಬೇಡ. ಅದೇ ನಿನ್ ಹೆಂಡತಿ ಅಣ್ಣ ಇದ್ದಾನಲ್ಲ ಅಭಿ, ನನಗೇನೋ ಆ ಹುಡ್ಗ ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ ಕಣೋ. ಅವನ ಮಾತು ಗೀತು ಒಂಥರ ರೌಡಿಗಳ ಥರ ಆವಾಜ್ ಹಾಕೋ ಥರ ಮಾತಾಡ್ತಾನೆ, ಮಾತೆತ್ತಿದ್ರೆ ಗನ್ನು ಅಂತಾನೆ, ಒಳ್ಳೆ ಗೂಂಡಗಳ ಥರ ಯಾವಾಗ ಬೇಕೋ ಆವಾಗ ಮನೆ ಒಳಗೆ ನುಗ್ತಾನೆ. ಒಬ್ನೇ ಬರಲ್ಲ, ಅವನ ಜೊತೆ ಯಾವಾಗಲೂ ಒಂದು ದೊಡ್ಡ ಗುಂಪೇ ಇರುತ್ತೆ. ಅವನೊಬ್ನೇ ಬಂದ್ರೆ ಪರವಾಗಿಲ್ಲ, ಯಾವಾಗಲೂ ಅವನ ಫ್ರೆಂಡ್ಸ್ ಅವನ ಹಿಂದೆ ಇರ್ತಾರೆ, ಅವರಿಗೂ ಎಲ್ಲ ಊಟ ತಿಂಡಿ ವ್ಯವಸ್ಥೆ ಮಾಡಬೇಕು.
ಹೋಗ್ಲಿ ಬಿಡಮ್ಮ, ಎಷ್ಟೇ ಆದ್ರೂ ಅವನೇನು ಬೇರೆನಾ? ನಮ್ಮ ಅನು ಅಣ್ಣ ಅಲ್ವಾ?
ಹ್ಞೂ ಅಣ್ಣನೇ, ನಾನೇನು ಅಕ್ಕ ಅನ್ನ? ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ನೀನು ಅದು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ ಕಣ. ಆ ಹುಡುಗ ಇಲ್ಲಿ ಬರೋದು ನನಗಿಷ್ಟ ಇಲ್ಲ ಅಷ್ಟೇ. ನೀನು ಹೇಗಾದ್ರೂ ಮಾಡಿ ಅವನು ಇಲ್ಲಿಗೆ ಬರೋದನ್ನ ನಿಲ್ಸು. ನಾವೊಂದು ಸ್ವಲ್ಪ ಶಾಂತಿ ಸಮಾಧಾನದಿಂದ ಇರ್ಬೋದು.
ಸರಿ ಬಿಡಮ್ಮ, ಆಯ್ತು, ನಾನು ಅನು ಹತ್ರ ಮಾತಾಡ್ತೀನಿ.
ಇದಾದ್ಮೇಲೆ ನವೀನ್ ಅನು ಹತ್ರ ಹೋಗಿ ಮಾತಾಡ್ತಾನೆ.
ಅನು, ನಾನು ನಿಂಗೊಂದು ವಿಷಯ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ.
ಮೊದಲು ಅದೇನು ಅಂತನಾದ್ರೂ ಹೇಳಿ.
ಅದು ಅನು, ಅಮ್ಮನಿಗೆ ಯಾಕೋ ಅಭಿ ಇಲ್ಲಿಗೆ ಬರೋದು ಹೋಗೋದು ಅಷ್ಟು ಇಷ್ಟ ಆಗ್ತಿಲ್ಲ. ನೀನೇ ಹೇಗಾದ್ರೂ ಅವನಿಗೆ ಇಲ್ಲಿಗೆ ಬರೋದು ಬೇಡ ಅಂತ ಹೇಳ್ತೀಯಾ?
ಅಲ್ರಿ, ಮನೆಗೆ ಬರ್ಬೇಡ ಅಂತ ಹೇಳೋಂತ ಕೆಲಸ ನಮ್ಮಣ್ಣ ಏನ್ ಮಾಡಿದಾನೆ? ಹೋಗ್ಲಿ ಬಿಡಿ, ನಿಮ್ಗಳಿಗೆ ಇಷ್ಟ ಇಲ್ಲ ಅಂದ್ಮೇಲೆ ಅವನು ಇಲ್ಲಿಗೆ ಬಂದ್ರೂ ಅವನಿಗೆ ಏನು ಗೌರವ ಸಿಗಲ್ಲ. ಅದ್ರಗಿಂತ ಅವ್ನು ಬರ್ದೇ ಇರೋದೇ ಒಳ್ಳೇದು. ನಾನೇ ಅವನಿಗೆ ಹೇಳ್ತೀನಿ. ಅದೇ ಒಂದ್ ಮಾತು ಹೇಳ್ತೀನಿ, ಇನ್ಮೇಲೆ ಯಾವತ್ತು ನೀವಾಗೆ ಅವನನ್ನ ಕರಿ ಅಂದ್ರೂ ನಾನು ಕರಿಯಲ್ಲ. ಹೀಗೆ ಕೆಲವು ದಿನಗಳು ಕಳೆಯತ್ತೆ. ಇವ್ರ ಮನೆಗೀಗ ಅಭಿ ಬಂದು ಹೋಗೋದನ್ನ ನಿಲ್ಸಿರ್ತಾನೆ.
ಚಿತ್ರ, ನಾನು ಗಮನಿಸ್ತಾನೆ ಇದ್ದೀನಿ, ತುಂಬಾ ದಿನ ಆಯ್ತು ಆ ರೌಡಿ ನನ್ನ ಮಗ ಈ ಕಡೆ ತಲೆನೂ ಹಾಕ್ತಾ ಇಲ್ಲ. ಭಾರಿ ಬಿಡ ನೀನು, ನೀನು ಆ ಯಮ್ಮನ್ ಕಿವಿ ಊತಿದ್ದು ಚೆನ್ನಾಗೇ ಕೆಲಸ ಮಾಡಿದೆ.
ಹೌದ್ರಿ, ಇದೇ ಸರಿಯಾದ ಸಮಯ. ಈಗಲೇ ನಾವು ಸಮಯ ನೋಡ್ಕೊಂಡು ನಮ್ಮ ಕೆಲಸ ಮುಗಿಸ್ಕೊಂಡು ಇಲ್ಲಿಂದ ಎಸ್ಕೇಪ್ ಆಗ್ಬೇಕು. ಹೀಗೆ ಅನ್ಕೊಂಡವ್ರೆ ಚಿತ್ರ ಮತ್ತೆ ಮಹೇಶ್ ಇಬ್ರು ಕೆಳಗಡೆ ಬಂದು ಪಾರ್ವತಿ ಹತ್ರ ಮಾತಾಡ್ತಾ ಕೂರ್ತಾರೆ. ಆಗ ಅವಳ ಮಗ ನವೀನ್ ಕೂಡ ಇರ್ತಾನೆ. ಏನಾಂಟಿ ಇದು, ನೀವು ಹೇಳಿರೋ ಒಂದೇ ಮಾತಿಗೆ ಆ ಗುಂಡ ಈ ಕಡೆ ತಲೆನೂ ಹಾಕ್ತಾ ಇಲ್ಲ, ಬರೋದನ್ನೇ ಬಿಟ್ಬಿಟ್ಟಿದ್ದಾನೆ. ಹ್ಞೂ ಮತ್ತೆ ನನ್ ಮಾತು ಅಂದ್ರೆ ಹಾಗೇನೆ. ಎಷ್ಟೇ ಆದ್ರೂ ಇದು ನನ್ ಮನೆ, ನನ್ ಮನೆ ಅಂದ್ಮೇಲೆ ಇಲ್ಲಿ ನನ್ನ ಮಾತೆ ತಾನೇ ನಡೆಯೋದು.
ಹೌದು ಹೌದು, ನೀವು ಹೇಳೋದು ನಿಜಾನೇ. ಆದರೆ ಇನ್ಮೇಲೆ ಸ್ವಲ್ಪ ಬದಲಾವಣೆ ಆಗುತ್ತೆ. ಇವತ್ತಿನವರೆಗೂ ನಿಮ್ಮ ಮಾತು ನಡೀತಾ ಇತ್ತು, ಇನ್ಮೇಲೆ ಈ ಮನೇಲಿ ನಮ್ಮ ಮಾತೇ ನಡೆಯೋದು. <laughs> ಏನ್ ಮಾತಾಡ್ತಾ ಇದ್ದೀರಾ? ನಿಮ್ಮ ಮಾತಿನ ಅರ್ಥ ಏನು?
ನಮ್ಮ ಮಾತಿನ ಅರ್ಥ ಏನು ಅಂದ್ರೆ, ಇನ್ಮೇಲೆ ಈ ಇಡೀ ಮನೆ ನಮಗ್ ಸೇರುತ್ತೆ. ಅದ್ಹೇಗೆ ಈ ಮನೆ ನಿಮ್ದಾಗ್ಬಿಡತ್ತೆ? ಏನ್ ಮಾತಾಡ್ತಾ ಇದ್ದೀನಿ ಅಂತ ಜ್ಞಾನನಾದ್ರೂ ಇದೆಯಾ ನಿನ್ಗೆ? ಬಾಡಿಗೆಗೆ ಅಂತ ಬಂದವರು ಹೇಗಿರ್ಬೇಕೋ ಹಾಗಿರಿ, ಇಲ್ಲಾಂದ್ರೆ ಕುತ್ಕೆ ಹಿಡಿದು ಮನೆಯಿಂದ ಆಚೆ ಹಾಕ್ಬಿಡ್ತೀನಿ. ಓಹೋ, ಕೇಳಿದ್ರೇನ್ರಿ, ನಮ್ಮನ್ನೇ ಕುತ್ಕೆ ಹಿಡಿದು ಮನೆಯಿಂದ ಆಚೆ ತಪ್ತಾಳಂತೆ. ಈಗ ಹೇಗ್ ನಮ್ಮನ್ನ ಮನೆಯಿಂದ ಆಚೆ ತಪ್ತೀಯೋ ನಾನು ನೋಡ್ತೀನಿ. ಚಿತ್ರ ತನ್ನ ಹತ್ರ ಇರೋ ಗನ್ ತೆಗೆದು ನವೀನ್ ತಲೆಗೆ ಹಿಡಿತಾಳೆ.
ಈಗ ಹೇಳಿ, ಮನೆಯಿಂದ ಆಚೆ ಯಾರು ಹೋಗೋರು?
ಇದೇನ್ ಮಾಡ್ತಾ ಇದ್ದೀರಾ ನೀವು?
ಇದೇನ್ ಮಾಡ್ತಿದ್ದೀರಾ ಅಂದ್ರೆ, ಇದೇ ನಮ್ ಕೆಲ್ಸ, ನಮ್ ಕೆಲ್ಸ ನಾವು ಮಾಡ್ತಾ ಇದೀವಿ. ಮೊದಲು ನಿಮ್ಮಂಥ ಜನರನ್ನ ಹುಡುಕಿ ನಿಮಗೆ ಬಲೆ ಬೀಸೋದು, ನಿಮ್ಮಂಥ ಬಕ್ರಾಗಳನ್ನ ಮರಳು ಮಾಡಿ ನಿಮ್ಮ ಆಸ್ತಿ ಮನೆನೆಲ್ಲ ಭರಿಸ್ಕೊಂಡು ಆಮೇಲೆ ಅದನ್ನ ಇನ್ಯಾವನ್ಗೋ ಮಾರಿ ಹೋಗ್ತಾ ಇರೋದು. <laughs> ನೀವು ಮಾಡ್ತಾ ಇರೋದು ಸ್ವಲ್ಪನೂ ಸರಿ ಇಲ್ಲ. ಅನು, ಅನು ಬಾರೆ ಇಲ್ಲಿ, ಬೇಗ ಬಾರೆ. ಅರೆ, ಇಲ್ಲಿ ಏನ್ ನಡೀತಾ ಇದೆ? ಏನ್ ಮಾಡ್ತಿದ್ದೀರಾ ನೀವು? ನೀವಿಬ್ರು ಯಾಕೆ ಈ ತರ ನಡ್ಕೋತಾ ಇದ್ದೀರಾ? ಏಯ್ ಬಿಡ ನನ್ ಗಂಡನ, ಯಾಕೆ ಅವ್ರ ತಲೆಗೆ ರಿವಾಲ್ವರ್ ಇಟ್ಕೊಂಡಿದ್ಯಾ? ಅನು, ಅನು ಬೇಗ ನಿಮ್ಮಣ್ಣ ಅಭಿನ ಕರಿಯಮ್ಮ, ಅವನೇ ಇವರಿಗೆ ಸರಿಯಾದ ಬುದ್ಧಿ ಕಲಿಸ್ತಾನೆ, ಅವನೇ ಸರಿ ಇವರಿಗೆ.
ಹೌದನು, ಬೇಗ ಅಭಿಗೆ ಫೋನ್ ಮಾಡು.
ಇಲ್ಲ, ನಾನ್ ಕರಿಯಲ್ಲ, ನೀವೇ ತಾನೇ ಅವನು ಈ ಮನೆಗೆ ಬರೋದು ಬೇಡ ಅಂತ ಹೇಳಿದ್ದು.
ಅಯ್ಯೋ ಅನು, ನನಗೆ ಅವನ ವಿಷಯದಲ್ಲಿ ಯಾವ ಪ್ರಾಬ್ಲಮ್ ಇಲ್ಲಮ್ಮ. ನಾನು ಅಮ್ಮನ ಮಾತು ಕೇಳಿ ಹಾಗೆ ಹೇಳ್ದೆ ಅಷ್ಟೇ. ಇಲ್ಲ ಅಂದ್ರೆ ನನ್ನ ಹೆಂಡತಿ ಅಣ್ಣನ ನಾನು ನನ್ನ ಮನೆಗೆ ಬರಬೇಡ ಅಂತ ಹೇಳ್ತೀನ ಹೇಳು? ಬೇಗ ಕರಿ ಅನು ಅವನನ್ನ, ಬೇಗ ಕರಿ.
ಅನು, ದಯವಿಟ್ಟು ನನ್ನ ಕ್ಷಮಿಸ್ಬೇಡಮ್ಮ. ಇಲ್ಲಿದಾರಲ್ಲ ಈ ಇಬ್ರು ಮನೆ ವಾಳ್ರ ಮಾತು ಕೇಳಿ ನಾನು ಅಭಿನ ಮನೆಗೆ ಬರೋದು ಬೇಡ ಅಂತ ಹೇಳಿತ್ತು. ನನ್ನನ್ನು ಕ್ಷಮಿಸ್ಬೇಡಮ್ಮ. ಈಗ ಪ್ರಾಣನೇ ಹೋಗೋ ಪರಿಸ್ಥಿತಿ ಬಂದಿದೆ. ಕರಿಯಮ್ಮ, ದಯವಿಟ್ಟು ಅವನನ್ನ ಕರಿಯೇ. ಏ ಮುದ್ಕೆ, ನಿಂದ ಅಳೋದು ಕರಿಯೋದು ಎಲ್ಲ ಆಮೇಲೆ ಇಟ್ಕೋ. ಮೊದ್ಲು ನನ್ನ ಗಂಡನ ಕೈಯಲ್ಲಿರೋ ಆ ಪೇಪರ್ಸಿಗೆ ಸೈನ್ ಮಾಡು. ಎಷ್ಟು ಕಾಯಿಸ್ತೀರಪ್ಪ, ಬೇಗ ಬೇಗ ನಿಮ್ಮ ಈ ಮನೆ ಆಸ್ತಿನೆಲ್ಲ ನಮ್ಮ ಹೆಸರಿಗೆ ಬರ್ಕೊಡ್ಬಾರ್ದಾ?
ಬೇಗ ಸೈನ್ ಮಾಡ್ದ್ಯೋ ಒಳ್ಳೇದು, ಇಲ್ಲಾಂದ್ರೆ ನಿನ್ನ ಮಗನ್ನ ಮರ್ತ್ಬಿಡು.
ಅಯ್ಯೋ ಬೇಡಪ್ಪ, ನನ್ನ ಮಗನೇನು ಮಾಡ್ಬೇಡಿ, ಸೈನ್ ಮಾಡ್ತೀನಿ. ಪಾರ್ವತಿ ನೀನು ಸೈನ್ ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಅಭಿ ಅಲ್ಲಿಗೆ ಬರ್ತಾನೆ. ಬಂದವನೇ ಚಿತ್ರಾಗೆ ಹಿಂದೆಯಿಂದ ಸರಿಯಾಗಿ ಹೊಡೆದು ಅವಳ ಕೈಯಲ್ಲಿರೋ ಗನ್ ಕೆಳಗಡೆ ಬೀಳೋ ಹಾಗೆ ಮಾಡ್ತಾನೆ. ಅಮ್ಮ!
ಏನೇ ನನ್ನ ತಂಗಿ ಗಂಡನಿಗೆ ಗನ್ ತೋರಿಸ್ತೀಯಾ? ಬೇಗ ಬೇಗ ಆಸ್ತಿನೆಲ್ಲ ಬರ್ಸ್ಕೊಂಡು ಎಸ್ಕೇಪ್ ಆಗೋರಿದ್ರಲ್ಲ, ನಾನಿರ್ಬೇಕಿದ್ರೆ ಅಂಥದ್ದೆಲ್ಲ ಆಗಕ್ ಬಿಟ್ಬಿಡ್ತೀನಾ? ಬೇರೆಯವ್ರ ಮನೆ ವಿಷಯದಲ್ಲಿ ಇಂಥದ್ದೆಲ್ಲ ನಡೆದ್ರೆ ನಾನು ಸಹಿಸಲ್ಲ. ಅಂಥದ್ರಲ್ಲಿ ನನ್ನ ತಂಗಿ ಮನೆಗೆ ಬಂದು ನಿಮ್ಮ ನೌರಂಗೆ ಆಟ ಆಡಕ್ ಬಂದ್ರೆ ನಾನು ಬಿಟ್ಬಿಡ್ತೀನಾ? ಏಯ್ ನೀನೇನೋ, ನೀನ್ ಹೇಗೋ ಬಂದೆ ಇಲ್ಲಿ? ಯಾವಾಗ ನನಗೆ ಈ ಮನೆಗೆ ಬರಬೇಡ ಅಂತ ಹೇಳಿದ್ರೋ ಅವಾಗಲೇ ನನಗೆ ಇಲ್ಲಿ ಬೇರೆನೇ ಏನೋ ನಡೀತಾ ಇದೆ ಅಂತ ಅನುಮಾನ ಬಂತು. ಅವಾಗಿಂದಲೇ ನಾನು ಈ ಮನೆ ಮೇಲೆ, ಅದರಲ್ಲೂ ನಿಮ್ಮಿಬ್ರ ಮೇಲೆ ಗಮನ ಇಟ್ಟಿದ್ದೆ. ನೋಡಿದ್ರಾ, ಕೊನೆಗೂ ನಿಮ್ಮಿಬ್ರನ್ನ ಹೇಗೆ ಹಿಡಿದ್ಬಿಟ್ಟೆ.
ಅಭಿ ಬಂದೆ ಮಗನೇ, ನಮ್ಮನ್ ಕಾಪಾಡೋಕ್ ಬಂದೆ ಅಪ್ಪ.
ಏ ಮುದ್ಕಿ, ನಿಮ್ಮನ್ ಕಾಪಾಡಕ್ಕೋಸ್ಕರ ಅಲ್ಲ, ತಾನು ಸಾಯಕ್ಕೋಸ್ಕರ ಬಂದಿದ್ದ ನಾವು ಇಲ್ಲಿಗೆ. ನೋಡಿಲ್ಲಿ, ನೀನು ಒಂದು ಗನ್ ಬೀಳ್ಸಿದ್ರೇನೋ, ನನ್ನ ಹತ್ರ ಇನ್ನೂ ಒಂದು ಗನ್ ಇದೆ. ಅಲ್ಲ, ಎರಡು ಗನ್ ಇಟ್ಕೊಂಡು ಇಷ್ಟು ಆಟ ಆಡ್ತೀಯಲ್ಲ, ನಿನಗೆ ಗೊತ್ತಾ ಹೊರಗಡೆ ನಿಂತಿರೋ, ಮನೆ ಸುತ್ತ ನಿಂತಿರೋ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರನೂ ಎರಡೆರಡು ಗನ್ ಇದಾವೆ.
ಹಾ, ಅಯ್ಯೋ ಪಾರ್ವತಿ ಆಂಟಿ, ನೀವು ಇದನ್ನೆಲ್ಲ ನಿಜ ಅಂತ ನಂಬಿಟ್ರಾ? ನಾವು ಪ್ರ್ಯಾಂಕ್ ಮಾಡ್ತಾ ಇದ್ವಿ ಅಷ್ಟೇ, ಪ್ರ್ಯಾಂಕ್ ವಿಡಿಯೋ ಮಾಡ್ತಾ ಇದ್ವಿ. ಪಾಪ ನೀವು ಸುಮ್ಮನೆ ಹೆದರ್ಕೊಂಡ್ಬಿಟ್ರಿ. ಅಲ್ಲ, ನಿಜವಾಗ್ಲೂ ನೀವು ಪ್ರ್ಯಾಂಕ್ ವಿಡಿಯೋ ಮಾಡಿದ್ದೆ ಆದ್ರೆ ಕ್ಯಾಮರಾನು ಜೊತೆಗಿರ್ಬೇಕಲ್ವಾ? ಎಲ್ಲಿ ಕ್ಯಾಮ್ರಾ?
ಸಾಕು ಸಾಕು, ನಿಮ್ ಈ ನಾಟಕ ದೊಂಬರಾಟನೆಲ್ಲ ನಿಲ್ಸಿ.
ಅಷ್ಟೊತ್ತಿಗಲ್ಲಿಗೆ ಪೊಲೀಸ್ ಕೂಡ ಬರ್ತಾರೆ.
ನಿಮ್ ಪ್ರ್ಯಾಂಕ್ ವಿಡಿಯೋ ಅದಿನ್ ಏನೇನ್ ಮಾಡ್ಬೇಕು ಅಂತಿದ್ದೀರಲ್ಲ, ಅದನ್ನೆಲ್ಲ ಜೈಲಿಗೆ ಹೋಗಿ ಕುತ್ಕೊಂಡು ಅಲ್ಲೇ ಮಾಡಿ. ಇನ್ಸ್ಪೆಕ್ಟರ್, ಕೇಳ್ಕೊಂಡು ಹೋಗಿ ಇವ್ರಿಬ್ರು. ನಡೀರೋ ನನ್ನ ಮಕ್ಕಳ, ಏರೋಪ್ಲೇನ್ ಹತ್ತಿಸ್ತೀನಿ ನಿಮ್ಗೆ.
ಅವರಿಬ್ರು ಪೊಲೀಸರು ಎಳ್ಕೊಂಡು ಹೋಗ್ತಾರೆ. ಅಭಿ, ನಿನ್ನಿಂದ ತುಂಬಾ ಉಪಕಾರ ಆಯ್ತಪ್ಪ. ಇವತ್ತು ನೀನ್ ನಮ್ಮ ಪ್ರಾಣನೇ ಉಳಿಸ್ಬಿಟ್ಟೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಪ್ಪ. ನಮ್ಮ ಮಾತಿಂದ ನಿನಗೆ ಬೇಜಾರೇ ಆಗಿದೆ ಅಂತ ನನಗೆ ಗೊತ್ತು. ದಯವಿಟ್ಟು ಅದನ್ನೆಲ್ಲ ಮರ್ತ್ಬಿಡು. ಇನ್ಮೇಲೆ ನವೀನ್ ಜೊತೆ ನೀನು ನನ್ನ ಮಗನೇ. ಹೀಗೆ ಅಭಿನ ಅರ್ಥ ಮಾಡ್ಕೊಂಡು ಮನೆಯವರೆಲ್ಲರೂ ಅವನನ್ನ ಒಪ್ಕೋತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.